ಬರೀ ಒಂದು ಕಪ್ ಬಟಾಣಿ ಕಾಳಿನಿಂದ ಇಂಥ ಒಳ್ಳೆ ಚಟ್ನಿಯನ್ನ ನೀವು ಯಾವತ್ತಾರ ಟ್ರೈ ಮಾಡಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ ರೆಸಿಪಿನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ ಚಪಾತಿಗಂತೂ ಏಳ್ ಮಾಡಿಸಿದಂಥ ಚಟ್ನಿ ಅಂತಾನೆ ಅನ್ಬೋದು. ನಾವು ನಾರ್ಮಲ್ ಆಗಿ ಶೇಂಗಾ ಚಟ್ನಿ, ಕೊಬ್ಬರಿ ಚಟ್ನಿ, ಭಾಳ ಥರದ ಚಟ್ನಿಗಳ ತಿಂದಿರ್ತೀವಿ. ಆದ್ರೆ ಒಂದ್ಸಲನಾರ ಇದನ್ನ ಟ್ರೈ ಮಾಡಿ, ನಿಜವಾಗ್ಲೂ ಅದ್ಭುತವಾಗಿರುತ್ತೆ ರುಚಿ ಮಾತ್ರ. ಸೊ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ, ನೋಡ್ಕೊಳ್ಳಿ. ಈಗ ಒಂದು ಕಪ್ಪಷ್ಟು ನಾನು ಬಟಾಣಿ ಕಾಳನ್ನ ತಗೊಂಡಿದ್ದೀನಿ. ಹಸಿ ಬಟಾಣಿ ಆದ್ರೂ ಆಗಿರ್ಬೋದು ಅಥವಾ ನೆನ್ಸಿಟ್ಟಿರೋ ಅಂತ ಬಟಾಣಿ ಆದ್ರೂ ಆಗಿರ್ಬೋದು. ಇದಕ್ಕೆ ಜಸ್ಟ್ ಒಂದ್ ಇಂಚು ಶುಂಠಿ, ಒಂದು ಆರರಿಂದ ಏಳು ಬೆಳ್ಳುಳ್ಳಿ, ಹಾಗೆ ಒಂದು ನಾಲ್ಕು ಹಸಿಮೆಣಸಿಕಾಯಿ. ಈಗ ಒಂದು ಬಾಣ್ಲಿನಲ್ಲಿ ನಾವು ಒಗ್ಗರಣೆ ರೀತಿನಲ್ಲಿ ಮಾಡ್ಕೋಬೇಕಾಗುತ್ತೆ, ಯಾಕಂದ್ರೆ ಹಂಗ್ ಮಾಡಿದ್ರೇನೆ ಒಳ್ಳೆ ಟೇಸ್ಟ್ ಬರುತ್ತೆ ಇದಕ್ಕೆ. ಅದಕ್ಕೆ ಬರೀ ಒಂದು ಚಮಚ ಅಷ್ಟು ನಾನು ಎಣ್ಣೆನ ಬಿಡ್ತಾ ಇದ್ದೀನಿ. ಸೊ ಇವಾಗ ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ, ಹಾಗೆ ನನಗೆ ತೋರಿಸಿದಂತ ಮೂರು ಪದಾರ್ಥಗಳನ್ನ ಹಾಕ್ತಾ ಇದ್ದೀನಿ. ಸಾಸಿವೆ ಏನು ಬೇಕಾಗಿಲ್ಲ ಇದಕ್ಕೆ. ಈಗ ಅದನ್ನ ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಹಸಿಮೆಣಸಿಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ ಮತ್ತೆ ಶುಂಠಿ. ಸೊ ಇವಾಗ ಬಟಾಣಿನ ಹಾಕ್ಬಿಟ್ಟು ಅದನ್ನು ಕೂಡ ಇದ್ರ ಜೊತೆನಲ್ಲೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಮಗೆ ಗೊತ್ತಾಗುತ್ತೆ ಅದು ಬಟಾಣಿ ಕಾಳೆಲ್ಲ ಕಲರು ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಒಂದು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಕಲರ್ ಚೇಂಜ್ ಆದ್ಮೇಲೆ ತೋರಿಸ್ತೀನಿ ನಿಮಗೆ. ಆಗ್ಲೇ ಹಸಿ ಕಲರ್ ಇದ್ದಂಥದ್ದು ಈಗ ಸ್ವಲ್ಪ ವೈಟ್ ಕಲರ್ ಆಗಿ ಚೇಂಜ್ ಆಗಿದೆ. ಸೊ ಇಷ್ಟ ಆದ್ರೆ ಸಾಕು, ಇದು ರೆಡಿ ಆಯ್ತು ಅಂತಾನೆ ಫ್ರೈ. ಈಗ ಸ್ವಲ್ಪ ಹಸಿ ಕೊಬ್ಬರಿ, ಅದು ಜಸ್ಟ್ ಒಂದು ನೀವೇ ನೋಡ್ತಾ ಇದ್ದೀರಲ್ವಾ, ಒಂದು ಎರಡು ಸ್ಪೂನ್ ಅಷ್ಟಿದೆ, ಅಷ್ಟು ಮಾತ್ರ ಕೊಬ್ಬರಿ ಸಾಕು. ಹಾಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ಬಿಟ್ಟು ಅದನ್ನು ಕೂಡ ಲಾಸ್ಟಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಜಸ್ಟ್ ಒಂದು ಎರಡು ನಿಮಿಷ ಮಾಡಿದ್ರೆ ಸಾಕು, ಕೊಬ್ಬರಿ ಎಲ್ಲ ಒಂಚೂರು ಫ್ರೈ ಆದ್ರೆ ಸಾಕು ಇದಕ್ಕೆ. ಬರೀ ನಾವು ಬಟಾಣಿ ಕಾಳು ಸಾರು ಅಥವಾ ಪಲ್ಯ ಏನೋ ಬರೀ ಅದನ್ನೇ ಮಾಡ್ಕೊಂಡು ತಿಂತಾ ಇರ್ತೀವಿ. ಒಂದ್ಸಲನಾರು ಈ ರೀತಿ ರುಬ್ಬಿ ನೀವು ಮಾಡಿ, ನಿಜವಾಗ್ಲೂ ಅದ್ಭುತವಾಗಿರುತ್ತೆ ಟೇಸ್ಟ್ ಮಾತ್ರ. ಚೆನ್ನಾಗಿ ಒಗ್ಗರಣೆನಲ್ಲಿ ಫ್ರೈ ಆದ ನಂತರ ಈಗ ಒಂದು ಜಾರಿಗೆ ಹಾಕೋತಾ ಇದ್ದೀನಿ. ಸೊ ಇವಾಗ ಹಾಕೊಂಡ್ಬಿಟ್ಟು ನಾವು ನುಣ್ಣಗೆ ರುಬ್ಬೇಕಾಗುತ್ತೆ. ಜಾಸ್ತಿ ನೀರೇನು ಹಾಕೋದು ಬೇಡ, ಸ್ವಲ್ಪ ಮಟ್ಟಿಗೆ ನೀರು ಹಾಕಿ ನಾವು ರುಬ್ಬೇಕಾಗುತ್ತೆ. ಇದಕ್ಕೆ ಎಕ್ಸ್ಟ್ರಾ ಫ್ಲೇವರ್ ತರ ಒಂದು ಅಡಿಕೆ ಸೈಜಲ್ಲಿರುವಂಥ ಹುಣಸೆ ಹಣ್ಣು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಆದ್ರೆ ಸಾಕು ಇದಕ್ಕೆ. ಇನ್ನು ಅದಕ್ಕಿಂತ ಕಡಿಮೆನೇ ಹಾಕೊಳ್ಳಿ, ಇಲ್ಲಾಂದ್ರೆ ಭಾಳ ಉಪ್ಪು ಉಪ್ಪು ಅನ್ಸ್ಬಿಡುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನ ರುಬ್ಬಿದ್ರೆ ಇಲ್ಲಿಗೆ ಕಂಪ್ಲೀಟ್ ಆಯ್ತು ಅಂತಾನೆ. ಈಗ ಮತ್ತೆ ಇದ್ರ ಮೇಲೆ ಒಂದು ಸ್ವಲ್ಪ ಮಟ್ಟಿಗೆ ಒಗ್ಗರಣೆ ರೀತಿನಲ್ಲಿ ಮಾಡ್ಕೊಳ್ಳೋಣ, ಯಾಕಂದ್ರೆ ಇನ್ನೂ ರುಚಿಯಾಗಿ ಬರುತ್ತೆ ಇದು. ಸೊ ಇವಾಗ ಒಂದು ಸ್ವಲ್ಪ ಎಣ್ಣೆನ ಬಿಟ್ಟು ಒಂದು ಸ್ಪೂನ್ ಅಷ್ಟು ಅದಕ್ಕೆ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಹಾಗೆ ಕರಿಬೇವುಗಳು ಒಂದು ಮೂವತ್ತು ಸೆಕೆಂಡ್ ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಈಗ ಚಟ್ನಿ ಮೇಲೆ ಹಾಕ್ಬಿಟ್ರೆ ಇಲ್ಲಿಗೆ ಚಟ್ನಿ ಕಂಪ್ಲೀಟ್ ಆಯ್ತು ಅಂತಾನೆ. ಸೇಮ್ ನೋಡೋದಕ್ಕೆ ಶೇಂಗಾ ಚಟ್ನಿ ಯಾವ ರೀತಿ ಮಾಡ್ತೀವೋ ಆ ರೀತಿಯಾಗಿ ಕಾಣ್ತಾ ಇದೆ. ಸೊ ವ್ಯತ್ಯಾಸ ಮಾತ್ರ ಟೇಸ್ಟ್ ಐತಲ್ವಾ, ಚೂರು ನಿಮಗೆ ಗೊತ್ತಾಗುತ್ತೆ ಅದು ಬಟಾಣಿ ಕಾಳಿಂದ ಟೇಸ್ಟ್ ಸಖತ್ತ ಬರುತ್ತೆ. ಇದು ಕೇವಲ ಬರೀ ಚಪಾತಿಗೆ ಮಾತ್ರ ಅಲ್ಲ, ಅನ್ನದ ಜೊತೆಗೂ ಕೂಡ ನೀವು ತಿನ್ಬೋದು. ಮತ್ತೆ ಪೂರಿಗಂತೂ ಇನ್ನೂ ಸಖತ್ತಾಗುತ್ತೆ ಟೇಸ್ಟು. ಸೊ ಇಡ್ಲಿಗೂ ಕೂಡ ಚೆನ್ನಾಗ್ ಅನ್ಸುತ್ತೆ. ಒಟ್ನಲ್ಲಿ ನೀವು ಚಟ್ನಿ ಮಾಡಿ ಯಾವ್ದ್ರ ಜೊತೆಗೆ ಬೇಕಾದ್ರೂ ತಿನ್ಕೊಳ್ಳಿ ನೀವು, ಎಲ್ಲದಕ್ಕೂ ಕೂಡ ಪರ್ಫೆಕ್ಟಾಗಿ ಹೊಂದುತ್ತೆ ಇದು. ಈ ರೆಸಿಪಿ ನಿಜವಾಗ್ಲೂ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪ್ರತಿ ವಿಡಿಯೋಸ್ನು ಕೂಡ ನೋಡಿ. Thanks for watching.